T V seven news ಕರ್ನಾಟಕಕ್ಕೆ ಸ್ವಾಗತ. ನಾನು ನಿಮ್ಮ ಸುಧೀರ್. ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಅಧ್ಯಕ್ಷರಾದ ಬಸವರಾಜ್ ಪಡುಕೋಟೆಯವರ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷರುಗಳಾದ ಸುಧೀರ್ ಇಜೇರಿಯವರ ನೇತೃತ್ವದಲ್ಲಿ ಚಿತ್ತಾಪುರ ತಾಲೂಕು ಘಟಕಕ್ಕೆ ಸಂಘಟನೆಯನ್ನು ಪರಿಣಾಮಕಾರಿಯಾಗಿ ಸಂಘಟಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ಸಾಮಾಜಿಕ ಕಳಕಳಿಯೊಂದಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ನಮ್ಮ ಕರ್ನಾಟಕ ಸೇನೆಯ ನಿಯಮಾವಳಿಗಳ ಪ್ರಕಾರ ನೇಮಕ ಮಾಡಿರುತ್ತಾರೆ. ಚಿತ್ತಾಪುರ ತಾಲೂಕು ಅಧ್ಯಕ್ಷರಾಗಿ ಸುನಿಲ್ ಗುತ್ತೇದಾರ್, ಚಿತ್ತಾಪುರ ತಾಲೂಕು ಸಂಘಟನಾ ಸಂಚಾಲಕರಾಗಿ ಅಂಬರೀಷ್ ಮಾಳ್ಗೆ ಹಾಗೂ ವಾಡಿ ಘಟಕದ ಅಧ್ಯಕ್ಷರಾಗಿ ಸಿದ್ದು ಎಸ್ ಪೂಜಾರಿ, ಈ ರೀತಿ ನೂತನ ಪದಾಧಿಕಾರಿಗಳ ನೇಮಕ ಮಾಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಅಂಬರೀಶ್ ಮಾಳಿಗೆ ಅವರಿಗೆ ಚಿತ್ತಾಪುರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಮಾಡ್ತಾ ಇದೀವಿ. ಒಳ್ಳೇದಾಗ್ಲಿ ಅಂಬರೀಶ್ ಅವರೇ, ಕನ್ನಡ ಉಳಿಸ್ಕೊಳ್ಳಿ, ಯಾವತ್ತೂ ಒಳ್ಳೇದಾಗಲಿ. ಸರ್ನೇಮ್ ಏನಂದ್ರೆ? ಸಿದ್ದು ಪೂಜಾರಿ. ಸಿದ್ದು ಪೂಜಾರನ್ನ ವಾಡಿ ವಾಡಿ ನಗರಕ್ಕೆ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದೀವಿ. ಸಿದ್ದು ಪೂಜಾರ್ ವಾಡಿ ನಗರ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತೀವಿ. ನಮ್ಮ ಕನ್ನಡ ಸೇನೆಗೆ ಒಳ್ಳೇದಾಗಲಿ.
ಜಯವಾಗಲಿ.